ಇಲ್ಲ, ಅದನ್ನೇ ಈಗ ಎಕ್ಸಾಮಿನ್ ಮಾಡ್ತೀವಿ ಇವತ್ತು ಕ್ಯಾಬಿನೆಟಲ್ಲಿ. ಅನೇಕ ಜನ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದುಂಟು, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಅದನ್ನೆಲ್ಲ ನಾವು ಕ್ಯಾಬಿನೆಟಲ್ಲಿ ಸ್ಪೆಷಲ್ ಮೀಟಿಂಗ್ ಇಟ್ಕೊಂಡು ಪರಿಶೀಲನೆ ಮಾಡಿ ಆನಂತರ ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡೋದಕ್ಕೆ ಮುಂಚೆ ಒಂದು ವೇಳೆ ಎರಡೂ ಸದನಗಳಿಗೆ ಅಧಿವೇಶನ ಆದಾಗ ತಗೊಂಡು ಹೋಗಬೇಕಾ ಬೇಡವಾ ಅನ್ನೋ ತೀರ್ಮಾನನೂ ಕೂಡ ಮಾಡಬೇಕು ಅಂಥೇಳಿ ನಾವು ಇಟ್ಕೊಂಡಿದ್ದೋ. ಅದಕ್ಕಾಗಿ ನಾವು ಅದನ್ನು ಒಂದೇ ಸಾರಿ ಅಕ್ಸೆಪ್ಟ್ ಮಾಡಿ ಅಕ್ಸೆಪ್ಟ್ ಮಾಡಿಬಿಟ್ಟಿದೆ ಸರ್ಕಾರ ಅಂತ ನಾವೇನು ಹೇಳಿಲ್ಲ, ಎಲ್ಲಿವರೆಗೂ ಇಲ್ಲಿವರೆಗೂ ಹೇಳಿದೆ. ಕಾರಣ ಏನು ಅಂತ ಹೇಳಿದರೆ, ಅನೇಕ ಜನ ಅನೇಕ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದೆಲ್ಲ ಎಕ್ಸಾಮಿನ್ ಮಾಡೋಣ ಅಂತ. ಅದು ಸ ಅದಕ್ಕೆ ಮುಂದುವರಿದ ಭಾಗ ಆಗಿ ನಮ್ಮ ಹೈಕಮಾಂಡ್ನವರು ಕೂಡ ಅದನ್ನೇ ಹೇಳಿದ್ದಾರೆ, ಪರಿಶೀಲನೆ ಮಾಡಿ ಒಂದು ವೇಳೆ ನಿಮಗೆ ಅಗತ್ಯ ಇದ್ದರೆ ಅದನ್ನು ನೀವು ಮತ್ತೆ ಎನ್ಯುಮರೇಷನ್ನು ಮಾಡಿ ಮಾಡಿ ಅಂತ ಹೇಳಿದ್ದಾರೆ. ಇವತ್ತು ಸ್ಪೆಷಲ್ ಕ್ಯಾಬಿನೆಟ್ಟು ಅದಕ್ಕಾಗಿ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಚರ್ಚೆ ಮಾಡ್ತೀವಿ, ಏನು ತೀರ್ಮಾನ ಆಗುತ್ತೆ ಆನಂತರ ನಿಮಗೆ ತಿಳಿಸ್ತೀವಿ.
ಸರ್, ಈಗ ಮರು ಸಮೀಕ್ಷೆ ಮಾಡೋದೇ ಆದರೆ ಈ ವರದಿದು ಏನು ನಾವು ಪರಿಗಣಿಸಲಿಕ್ಕೆ ಆಗಲ್ವಲ್ಲ ಸರ್? ಯಾಕಂದರೆ ಎಲ್ಲ ಅಂಕಿಅಂಶಗಳ ಮೇಲೇ ಶಿಫಾರಸುಗಳಾಗಿರೋದು. ಮರು ಸಮೀಕ್ಷೆ ಅಂದಾಗ ಇಡೀ ವರದಿ ಪೂರ್ಣ ನಾವು ಒಪ್ಕೊಳ್ಳೋದಕ್ಕೆ ಬರೋದಿಲ್ವಲ್ಲ?
ಅಲ್ಲ, ಮರುಸಮೀ ಮರುಸಮೀಕ್ಷೆ ಅಂತ ಹೇಳಿದ್ರೆ ಮತ್ತೊಂದು ಅವಕಾಶ ಕೊಡೋದು. ಯಾರ್ದು ಕೆಲವರು ಏನು ಹೇಳಿದ್ದಾರೆ, ನಮಗೆ ಬಿಟ್ಟೋಗಿದೆ, ನಮ್ಮ ಸಮುದಾಯ ಬಿಟ್ಟೋಗಿದೆ, ನಮ್ಮ ಸಮುದಾಯ ಐದು ಲಕ್ಷ ಇರಬೇಕಾಗಿತ್ತು, ಬರೀ ಮೂರುವರೆ ಲಕ್ಷ ಇದೆ, ಈ ರೀತಿ ಪ್ರಶ್ನೆಗಳು ಬಂದಿದೆ. ಅದಕ್ಕಾಗಿ ಈಗ ನಾವು ಒಂದು ವೇಳೆ ಅವರಿಗೆ ಅವಕಾಶ ಕೊಟ್ಟರೆ ಅವರೇನು ಪ್ರಶ್ನೆ ತೆಗೆದಿದ್ದಾರೆ ಅದು ಸರಿಯಾಗ್ತದಲ್ವ, ಅದಕ್ಕೋಸ್ಕರ ಇವತ್ತು ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ. ಇಲ್ಲ, ಅವರು ಮೈನಾರಿಟಿ ಕಮಿಷನ್ನವರು ಅವರು ಅವ್ರ ಮೇಲೆ ಏನೆಲ್ಲ ಕ್ರಮಗಳು ತೊಗೊಂಡಿದ್ದೀರಾ, ಏನು ಕೇಸ್ ಇದೆ ಅಂತೇಳಿ ಡಿ ಜಿ ಅವ್ರಿಗೇನೋ ಕೇಳಿದರು ಅಂತ. ಅದಕ್ಕಾಗಿ ಅವರು ಆ ಮಾಹಿತಿ ಕೊಡೋಕ್ಕೋಸ್ಕರ ಹೇಳಿದ್ದಾರೆ, ಕೇಳಿದ್ದಾರೆ, ಬಿಟ್ಟರೆ ಬೇರೆ ಏನಿಲ್ಲ. ನನಗೆ ಗೊತ್ತಿದ್ದಾಗೆ ನನಗೆ ಗೊತ್ತಿದ್ದಾಗೆ ಮಾಹಿತಿಗೋಸ್ಕರ ಕೇಳಿರ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಮಾಹಿತಿ ತಗೊಳ್ತಿರೋದೇ ಗಡೀಪಾರ್ ಮಾಡೋದಕ್ಕೆ ಹಿಂದೂ ನಾಯಕ.
ಇಲ್ಲ, ಗಡೀಪಾರು ಮಾಡೋದಕ್ಕೆ ಬೇರೆ ಬೇರೆ ಕಾರಣಗಳಿರ್ತಾವಲ್ಲ.